ಚನ್ನಬಸಪ್ಪನವ್ರಿಗೆ ಎಂತಹ ಸಂಪರ್ಕ ಅಂದ್ರೆ, ಬಹುಶಃ ಅವ್ರೇನಾದ್ರೂ ರಾಜಕಾರಣಿ ಆಗಿದ್ದಿದ್ರೆ ಅವ್ರು ಬಹುಶಃ ಮುಖ್ಯಮಂತ್ರಿ ಆಗಿ ಹೊರಟೋಗ್ತಿದ್ರು ಏನೋ. ಯಾವ ಪ್ರತಿ ಸರ್ತಿ ನಾವು ಸಮ್ಮೇಳನದಲ್ಲಿ ಯಾರು ಒಬ್ರನ್ನ ಅಧ್ಯಕ್ಷ ಮಾಡಿದ್ರೆ ಅಧ್ಯಕ್ಷರ ಬಗ್ಗೆ ಯಾರಾದ್ರೂ ಒಬ್ಬರಾದ್ರೂ ಒಂದು ಕೊಂಕು ಮಾತನ್ನ ಆಡ್ತಾ ಇದ್ರು. ಅಯ್ಯೋ ಅವರ ಅನ್ನ ಅಂತ ಯಾರೋ ಒಂದು ಮಾತಾಡೋರು. ಆದ್ರೆ ಇಡೀ ಕರ್ನಾಟಕದ ತುಂಬಾ ಎಲ್ಲರೂ ಕೂಡ ಸಂಭ್ರಮದಿಂದ ಸಂಭ್ರಮಿಸಿದ ಅಧ್ಯಕ್ಷ, ಮೊದಲ ಅಧ್ಯಕ್ಷ ಅಂದ್ರೆ ಗೊ.ರು. ಚನ್ನಬಸಪ್ಪನವರು. ಪರಿಷತ್ಗೆ ದುಡ್ಡು ಕಲೆಕ್ಟ್ ಮಾಡಲಿಲ್ಲ ಅವರು. ಪರಿಷತ್ಗೆ 1 ರೂಪಾಯಿ ಮೂಲಕ ಒಬ್ಬೊಂದೊಂದು ಒಂದೊಂದು ರೂಪಾಯಿ ಎಷ್ಟು ಕೋಟಿ ಜನ, ಕೋಟಿ ರೂಪಾಯಿ ಕಲೆಕ್ಟ್ ಆಗ್ತದೆ, ಕೋಟಿ ಜನಗಳ ಮನಸ್ಸುಗಳನ್ನ ಕನ್ನಡ ಸಾಹಿತ್ಯ ಪರಿಷತ್ ಕಡೆಗೆ ಸೆಳೆದಂತವರು ಸನ್ಮಾನ್ಯ ಚನ್ನಬಸಪ್ಪನವರು. ಆದ್ರೆ ದುಡ್ಡೇ ಖರ್ಚು ಮಾಡಿದಿರ ಇಡೀ ಊರ್ನ ಪರಿವರ್ತನೆ ಮಾಡಿದಂಥವ್ರು ಚನ್ನಬಸಪ್ಪನವರು. ಇವತ್ತು ಗೊಂಡದಲ್ಲಿ ಅವ್ರ ಊರು, ಒಬ್ಬನು ಸಿಗರೇಟ್ ಸೇದಲ್ಲ, ಒಬ್ಬ ಬೀಡಿ ಸೇದಲ್ಲ, ಆ ಊರಲ್ಲಿ ಯಾರು ಗುಂಡಾಕಲ್ಲ, ಎಂಗಡ ಅಂಗಡಿ ಇಲ್ಲ, ಹೋಟ್ಲ್ ಇಲ್ಲ, ಬೀಡಿ ಅಂಗಡಿ ಇಲ್ಲ. ಇಂತಹ ಒಂದು ಸಂಸ್ಕೃತಿಯನ್ನ ಕಟ್ಟ ಕೆಲಸ ಮಾಡಿದ್ರಲ್ಲ, ಅದು 40 ವರ್ಷಗಳಲ್ಲಿ ಅಂತಹ ಮಾದರಿ ಗ್ರಾಮವನ್ನ ಕಟ್ಟಂತವರು ಚನ್ನಬಸಪ್ಪನವರು. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಕವಿಗಳು, ನಾಟಕಕಾರರು, ವಿಮರ್ಶಕರು, ಅಂಕಣಕಾರರು, ಜೊತೆಗೆ ಸದಾ ಸತ್ಯದ ಪರ ಹೋರಾಟ ಮಾಡ್ತಕ್ಕಂಥ ಸನ್ಮಾನ್ಯ ಎಸ್.ಜಿ. ಸಿದ್ದರಾಮಯ್ಯ ಅವರೇ, ಹಾಗೆಯೇ ಅಕಾಡೆಮಿಗಳ ಅಧ್ಯಕ್ಷರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಎಲ್.ಎನ್. ಮುಕುಂದರಾಜ್ರವರೇ, ಶಿವಪ್ರಸಾದ್ರವರೇ, ರಿಜಿಸ್ಟ್ರಾರ್ಗಳಾಗಿರ್ತಕ್ಕಂಥ ಸನ್ಮಾನ್ಯ ಕರಿಯಪ್ಪ ಅವರೇ, ನಮ್ರತಾ ಅವರೇ ಮತ್ತು ನಿರ್ಮಲಾ ಮಠಪತಿ ಅವರೇ, ಬಸವ ಅಂತಾರಾಷ್ಟ್ರೀಯ ಪ್ರತಿಷ್ಠಾನದ ಅಧ್ಯಕ್ಷ ಆಗಿರ್ತಕ್ಕಂಥ ಮಹಾದೇವಯ್ಯ ಅವರೇ, ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ರಂಗಾಯಣಗಳ ನಿರ್ದೇಶಕರುಗಳೇ ಮತ್ತು ವಿವಿಧ ಸಂಘಟನೆಗಳ ಶರಣ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಬೇರೆ ಬೇರೆ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳೇ, ಇವತ್ತು ನಮ್ಗೆಲ್ಲರಿಗೂ ಕೂಡ ಒಂದು ರೀತಿಯಾದ ಸಂಭ್ರಮದ ದಿನ. ಇವತ್ತೇನು ಕಳೆದ ಒಂದು ವಾರದಿಂದ ನಮ್ಗೆಲ್ಲರಿಗೂ ಸಂಭ್ರಮನೆ. ಯಾಕೆ ಅಂದ್ರೆ, ಯಾವ ಪ್ರತಿ ಸರ್ತಿ ನಾವು ಸಮ್ಮೇಳನದಲ್ಲಿ ಯಾರು ಒಬ್ರನ್ನ ಅಧ್ಯಕ್ಷ ಮಾಡಿದ್ರೆ ಅಧ್ಯಕ್ಷರ ಬಗ್ಗೆ ಯಾರಾದ್ರೂ ಒಬ್ಬರಾದ್ರೂ ಒಂದು ಕೊಂಕು ಮಾತನ್ನ ಆಡ್ತಾ ಇದ್ರು. ಅಯ್ಯೋ ಅವರ ಅನ್ನ ಅಂತ ಯಾರೋ ಒಂದು ಮಾತಾಡೋರು. ಆದ್ರೆ ಇಡೀ ಕರ್ನಾಟಕದ ತುಂಬಾ ಎಲ್ಲರೂ ಕೂಡ ಸಂಭ್ರಮದಿಂದ ಸಂಭ್ರಮಿಸಿದ ಅಧ್ಯಕ್ಷ, ಮೊದಲ ಅಧ್ಯಕ್ಷ ಅಂದ್ರೆ ಗೊ.ರು. ಚನ್ನಬಸಪ್ಪನವರು. ಎಲ್ಲರೂ ಕೂಡ ಹೇ ಗೊ.ರು. ಚನ್ನಬಸಪ್ಪನವರು, ಗೊ.ರು. ಚನ್ನಬಸಪ್ಪನವರು ಅನ್ನೋ ರೀತಿಯಲ್ಲಿ ಸಂಭ್ರಮಿಸ್ತಂಥವ್ರು. ಯಾಕೆ ಅಂತ ಅಂದ್ರೆ, ಗೊ.ರು. ಚನ್ನಬಸಪ್ಪನವರು ಕೇವಲ ಸಾಹಿತಿ ಅಲ್ಲ, ಅವರು ಎಲ್ಲ ಸಾಹಿತ್ಯ ಆಗಿರ್ಬೋದು, ಜನಪದ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಸಮಾಜ ಸೇವೆ ಆಗಿರ್ಬೋದು, ಶಿಕ್ಷಕ ಆಗಿರ್ಬೋದು, ಯಾವ ಕ್ಷೇತ್ರ ತೆಗೆದುಕೊಳ್ಳಿ, ಒಬ್ಬ ಅಂಗವಿಕಲರ ಕಣ್ಣಿಲ್ದವರ ಪರಿಷತ್ತಿನ ಅಧ್ಯಕ್ಷ ಆಗಿದ್ದವರು ಚನ್ನಬಸಪ್ಪನವರು. ಅಂದ್ರೆ ಅಂಧರ ಪರಿಷತ್ತಿನ ಅಧ್ಯಕ್ಷ ಆಗಿದ್ದಂಥವ್ರು. ಅಂದ್ರೆ ಚನ್ನಬಸಪ್ಪನವರು ಸೇವೆಯ ವಿಸ್ತಾರವನ್ನು ನೀವು ಗಮನಿಸಬೇಕು. ಚನ್ನಬಸಪ್ಪನವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಯಾಗಿ, ಅದರ ಅಧ್ಯಕ್ಷರಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಕೇವಲ ಬೆಂಗಳೂರಿಗೆ ಸೀಮಿತಗೊಂಡು ಕೇವಲ ನಾಮಕಾವಸ್ಥೆಯಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಂದರ್ಭದಲ್ಲಿ ಇಡೀ ನಾಡಿನೆಲ್ಲೆಡೆ ಸಂಚರಿಸಿ ಪರಿಷತ್ತನ್ನ ಸದೃಢಗೊಳಿಸಿದಂತಹ ಮಹಾಕಾಯ ಅಂದ್ರೆ ಅದು ಸನ್ಮಾನ್ಯ ಚನ್ನಬಸಪ್ಪನವರು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನನ್ನ ಹತ್ರ ಒಂದು ಕೆಟ್ಟ ಜೀಪ್ ಇತ್ತು. ಆ ಜೀಪ್ನಲ್ಲಿ ಹೋಗ್ತಾ ಇದ್ರೆ ಹಿಂದ್ಗಡೆ ಯಾರು ಬಂದ್ಬಿಟ್ರೆ ಬೆಳಗಿರೋರು ಕೂಡ ಕಪ್ಕೊಬಿಡೋರು, ಅಷ್ಟು ಹೊಗೆ ಬರ್ತಿರೋದು. ಚನ್ನಬಸಪ್ಪನವರು ಬಿಳಿ ಪಂಚೆ ಬಿಳಿ ಜುಬ್ಬ ಹಾಕೊಂಡು, ಒಂದು ಸೂಟ್ ಕೇಸು, ಬಿಳಿ ಪಂಚೆ ಬಿಳಿ ಜುಬ್ಬ, ಒಂದಷ್ಟು ಫೈಲು, ಅಮೃತ ನಿಧಿ ಚೀಟಿ ಇಟ್ಕೊಂಡು ನಾವು ಹೆಚ್ಚು ಕಡಿಮೆ 15 ದಿವಸ ನಾನು ಡ್ರೈವಿಂಗು, ಡ್ರೈವರ್ ಕಮ್ ಸಂಘಟಕ, ಚನ್ನಬಸಪ್ಪನವರು ಪರಿಷತ್ತಿನ ಅಧ್ಯಕ್ಷರು, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು. ಅವ್ರು ಏನಂದ್ರು ಅಂದ್ರೆ, ಪರಿಷತ್ನಲ್ಲಿ ದುಡ್ಡಿಲ್ಲ, ಹೋಗಿ ನಾವು ಅಮೃತ ನಿಧಿ ಚೀಟಿ ಸಂಗ್ರಹ ಮಾಡೋಣ ಅಂದ್ರು. ಸಂಗ್ರಹ ಮಾಡೋಣ ಅಂತ ಅಂದಾಗ ನಾವು ಹೊರಟಾಗ ನಮ್ಗೆ ಆ ದುಡ್ಡಿಲ್ಲ ಅಂದ್ರಲ್ಲ ಸರ್, ಹೆಂಗೋಗೋ ಸರ್, ನಿಮ್ ಜೀಪ್ ಇದೆಯಲ್ಲ ಅಂತ ಅಂದ್ರು. ಸರಿ ಸರ್, ನನ್ ಜೀಪ್ ಅಲ್ಲ ಅಂತ ನಾನು ಹಂಗೂ ಕೂಡ ಅದು ತಗೊಂಡು ಹೊರಟೆ. ಹೊರಟ್ರೆ ಜೀಪ್ನಲ್ಲಿ ಇವರು, ನಾವು ಇಲ್ಲಿ ಬೆಂಗಳೂರಿಂದ ತುಮಕೂರ್ಗೆ ಅಷ್ಟೇ ಇಬ್ರು ಹೋಗಿದ್ದು. ಅದಾದ್ಮೇಲೆ ಆ ಜೀಪಿನ ತುಂಬಾ ಜನ ಇರೋರು. ಬೆಳಗ್ಗೆ ಎಲ್ಲರೂ ಕೂಡ ನಾಮ ಹಾಕೊಂಡು ವಿಭೂತಿ ಹಾಕೊಂಡು ಬರೋರು, ಸಾಯಂಕಾಲ ಹೋಗೋಷ್ಟೊತ್ತಿಗೆ ಕಪ್ಪಗಾಗಿ ಹೋಗಿರೋರು. ಅಂತಹ ಜೀಪ್ನಲ್ಲಿ 15 ದಿವಸ ಚನ್ನಬಸಪ್ಪನವರು ಇಡೀ ಕರ್ನಾಟಕದ, ನಾವು ಇಲ್ಲಿಂದ ಹೆಚ್ಚು ಕಡಿಮೆ ಕೊಪ್ಪಳ ಇಟ್ಕೊಳ್ಳೋವರೆಗೂ ಪ್ರತಿಯೊಂದು ಊರಿಗೋಗಿ ದಾಖಲೆ ಅನ್ನುವಷ್ಟು ಅಮೃತ ಚೀಟಿಗಳನ್ನ ಮಾಡಿ. ನಮ್ಗೆ ಆಶ್ಚರ್ಯ ಅಂದ್ರೆ ಚನ್ನಬಸಪ್ಪನವ್ರಿಗೆ ಎಂತಹ ಸಂಪರ್ಕ ಅಂದ್ರೆ, ಬಹುಶಃ ಅವ್ರೇನಾದ್ರೂ ರಾಜಕಾರಣಿ ಆಗಿದ್ದಿದ್ರೆ ಅವ್ರು ಬಹುಶಃ ಮುಖ್ಯಮಂತ್ರಿ ಆಗಿ ಹೊರಟೋಗ್ತಿದ್ರು ಏನೋ. ಯಾಕೆಂದ್ರೆ ನನಗೆ ನಿಜವಾದ ನನ್ಗೆ ಇವತ್ತು ಆಶ್ಚರ್ಯ, ಯಾವ ಊರ್ಗಾನ ಹೋಗ್ಲಿ, ಊರ್ಗೆ ಹೋಗಿದ ತಕ್ಷಣ ಒಂದ್ ಸ್ಕೂಲ್ ಮುಂದೆ ನಿಲ್ಲಿಸ್ಬಿಟ್ಟು ಚನ್ನಬಸಪ್ಪನವ್ರು ಬಂದವರು ಅಂದ್ರೆ ದಡ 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 ಅಂತ ಒಂದು 25 ಜನ ಮೇಷ್ಟ್ರುಗಳು ಊರ್ ಬಂದ್ಬಿಡೋರು. ಅಂದ್ರೆ ಕರ್ನಾಟಕದ ಎಲ್ಲ ಶಿಕ್ಷಕರಿಗೂ ಕೂಡ ಬಹಳ ಅಚ್ಚುಮೆಚ್ಚು ಅಂತ ಅಂದ್ರೆ ಚನ್ನಬಸಪ್ಪನವರು. ನಾವು ಚಿಕ್ಕಮಗಳೂರು ಹೋದ್ವಿ, ಬೀರೂರು ಹೋದ್ವಿ, ಕಡೂರು ಹೋದ್ವಿ, ಎಲ್ಲಿ ಹೋದ್ರು ಜನ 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 ಬಂದು ಚನ್ನಬಸಪ್ಪನವರು ಅದ್ಭುತವಾದಂತ ಕೇವಲ ಒಂದು 10ರಿಂದ 15 ನಿಮಿಷ ಭಾಷಣ ಮಾಡ್ತಿದ್ರು. ಭಾಷಣ ಮುಗಿದ ತಕ್ಷಣ ಕನಿಷ್ಠ ಅಂದ್ರೆ ಆ ಜಾಗದಲ್ಲಿ 10,000 ರೂಪಾಯಿ ಕಲೆಕ್ಟ್ ಆಗೋದು. ಅವತ್ತಿನ 10,000 ಅಂತ ಅಂದ್ರೆ ಅವತ್ತು 10 ಲಕ್ಷ ರೂಪಾಯಿ ಇದ್ದಾಗೆ ಕಲೆಕ್ಟ್ ಆಗೋದು. ಅದನ್ನ ತಮ್ಮ ನಾವು ಕೊಡ್ತಿದ್ವಿ. ವಿಜಯನಗರದಲ್ಲಿ, ಇಲ್ಲಿ ಬೆಂಗಳೂರು ವಿಜಯನಗರದಲ್ಲಿ ನಾವು ಅಮೃತ ಮಾಡೋಣ ಅಂದ್ರು. ಸರಿ ಸರ್ ಅಂದ್ವಿ. ಮನೆಗಳಿಗೆ ಹೋಗೋದು, 1 ರೂಪಾಯಿ ಕೊಡಿ ಅಂತಿದ್ವಿ. ಚನ್ನಬಸಪ್ಪನವರು ಇರ್ತಿದ್ರು, 1 ರೂಪಾಯಿ ಕೊಡಿ. ಅವ್ರಯ್ಯ 1 ರೂಪಾಯಿ ಅಂತ 100 ರೂಪಾಯಿ ಕೊಡೋರು, 50 ರೂಪಾಯಿ ಕೊಡೋರು, ಅಮೃತ ಚೀಟಿ ತಗೊಳ್ಳೋರು. ನೋಡಿ, ಈ ರೀತಿಯಾಗಿ ಪರಿಷತ್ಗೆ ದುಡ್ಡು ಕಲೆಕ್ಟ್ ಮಾಡ್ಲಿಲ್ಲ ಅವರು. ಪರಿಷತ್ಗೆ 1 ರೂಪಾಯಿ ಮೂಲಕ ಒಬ್ಬೊಂದೊಂದು ಒಂದೊಂದು ರೂಪಾಯಿ ಎಷ್ಟು ಕೋಟಿ ಜನ, ಕೋಟಿ ರೂಪಾಯಿ ಕಲೆಕ್ಟ್ ಆಗ್ತದೆ, ಕೋಟಿ ಜನಗಳ ಮನಸ್ಸುಗಳನ್ನ ಕನ್ನಡ ಸಾಹಿತ್ಯ ಪರಿಷತ್ ಕಡೆಗೆ ಸೆಳೆದಂತವರು ಸನ್ಮಾನ್ಯ ಚನ್ನಬಸಪ್ಪನವರು. ಇವತ್ತು ಕೂಡ ಎಷ್ಟೋ ಊರುಗಳಿಗೆ ನಾನು 1 ರೂಪಾಯಿ ಕೊಟ್ಟಿದ್ದೀನಿ ಪರಿಷತ್ಗೆ ಅಂತಾರೆ, ನಾನು 1 ರೂಪಾಯಿ ಕೊಟ್ಟಿದ್ದೀನಿ ಅಂತಾರೆ. ಅದು ಪರಿಷತ್ತಿನ ಶಕ್ತಿ ಬೆಳೆಸ್ತಂಥದ್ದು ಚನ್ನಬಸಪ್ಪನವರು. ಶರಣ ಸಾಹಿತ್ಯ ಪರಿಷತ್ತನ್ನ ಕಟ್ಟೋದ್ರು. ಶರಣ ಸಾಹಿತ್ಯ ಪರಿಷತ್ತು ಕೇವಲ ಮೈಸೂರಿಗೆ ಸೀಮಿತ ಆಗಿತ್ತು. ಇವತ್ತು ತಾಲೂಕು ತಾಲೂಕುಗಳಲ್ಲಿ ಶರಣ ಸಾಹಿತ್ಯ ಪರಿಷತ್ ಇದೆ ಅಂತ ಅಂದ್ರೆ, ಸದೃಢವಾಗಿ ಬೆಳೆದಿದೆ ಅಂತ ಅಂದ್ರೆ ಅದಕ್ಕೆ ಮೂಲ ಕಾರಣಕರ್ತರು ಚನ್ನಬಸಪ್ಪನವರು. ಇವರು ಮತ್ತೆ ಎಚ್ ಎಲ್ ನಾಗೇಗೌಡರು ಮತ್ತೆ ಕೆ.ಆರ್. ಲಿಂಗಪ್ಪನವರು, ಈ ಮೂರು ಜನ ಸೇರಿ ಮಾಡಿದಂತ ದೊಡ್ಡ ಕೆಲಸ ಏನಪ್ಪಾ ಅಂದ್ರೆ, ಇವತ್ತು ಬೀದಿ ಬೀದಿಗಳಲ್ಲಿ ಅಲಿತಾ ಇದ್ದಂಥವ್ರು, ಹಳ್ಳಿಗಳಲ್ಲಿ ಅವ್ರ ಮನೆಯಲ್ಲೇ ಇದ್ದು ಬೀಸುವಾಗ ಕುಟ್ಟುವಾಗ ಪದ ಹೇಳ್ತಾ ಇದ್ದಂಥವ್ರು, ಅದೇ ರೀತಿಯಾಗಿ ಹೊರಗಡೆ ಕೆಲಸ ಮಾಡ್ತಿದ್ದ ಪದ ಹೇಳ್ತಾ ಇದ್ದಂತಹ ಎಲ್ಲ ಜನಪದರನ್ನ ಒಗ್ಗೂಡಿಸಿ ಜಾನಪದ ಪರಿಷತ್ತನ್ನ ಕಟ್ಟೋದಕ್ಕೆ ಮೂಲ ಶಕ್ತಿಯಾದಂಥವರು ಸನ್ಮಾನ್ಯ ಚನ್ನಬಸಪ್ಪನವರು ಮತ್ತೆ ಎಚ್ ಎಲ್ ನಾಗೇಗೌಡರು. ಹೊನ್ನ ಬಿತ್ತೇವು ಒರಕೆಲ್ಲ ಅನ್ನೋ ಒಂದು ದೊಡ್ಡ ಗ್ರಂಥವನ್ನ ತರೋರ ಜೊತೆಗೆ ಅವರು ತರೀಕೆರೆಯಲ್ಲಿ ಮಾಡಿದಂತಹ ಮೊಟ್ಟ ಮೊದಲ ಜಾನಪದ ಸಮಾವೇಶ ಇದೆಯಲ್ಲ, ಆ ಮೊಟ್ಟ ಮೊದಲ ಜಾನಪದ ಸಮಾವೇಶ ಇಂದಿಗೂ ಕೂಡ ಐತಿಹಾಸಿಕ ಮೊದಲ ಜಾನಪದ ಸಮಾವೇಶ. ಇವತ್ತು ನಾವು ಜನಪದ ಜಾತ್ರೆ ಮಾಡ್ಬೋದು. ಜಾನಪದ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎಂಥದ್ದು ಹಬ್ಬ ಮೊನ್ನೆ ಮಾಡಿದ್ರಲ್ಲ, ಯಾವ್ದದು ಬೆಂಗಳೂರು ಹಬ್ಬ, ಬೆಂಗಳೂರು ಹಬ್ಬದಲ್ಲಿ ಏನೋ ಒಂದು ಜಾನಪದ ಯಾತ್ರೆನ ಏನೋ ಮಾಡಿದ್ರು, ಆತರ ಕೋಟಿಗಟ್ಟಲೆ ಖರ್ಚು ಮಾಡಿರ್ಬೋದು. ಆದ್ರೆ ಅವತ್ತು ಜನಪದರನ್ನ ಕೇಳೋರೇ ಇರ್ಲಿಲ್ಲ. ಜನಪದರು ತಂಟೆ ಬರೆಯೋರು ಅಂದ್ರೆ ತಮಟೆ ಬರೆಯೋನು ಅನ್ನೋರು, ಬೇರೆ ಆ ಬೇರೆ ಕರೀರೋ ಅನ್ನೋರು, ಯಾವ ನನ್ನ ರಾಜಕಾರಣ ಬಂದು ಬೇರೆ ಅನ್ನೋರು, ತಮಟೆ ಬರ್ಸೋ ಅನ್ನೋರು. ಅವ್ರಿಗೆಲ್ಲ ಒಂದು ದೊಡ್ಡ ಗೌರವವನ್ನ, ವೇದಿಕೆಯನ್ನ ಕಲ್ಪಿಸಿಕೊಟ್ಟು ಒಂದು ಜಾನಪದದ ಬಗ್ಗೆ ಚರ್ಚೆ ಆಗುವಂತೆ ಮಾಡಿದಂಥವ್ರು ಚನ್ನಬಸಪ್ಪನವರು. ನಿಮಗೆ ಆಶ್ಚರ್ಯ ಅಂದ್ರೆ ಚನ್ನಬಸಪ್ಪನವರು, ಕೆ.ಆರ್. ಲಿಂಗಪ್ಪನವರು ಇಬ್ಬರು ಮೈಕಿಟ್ಕೊಂಡು ನಿಂತ್ಕೊಂಡು ಜಾನಪದದ ಹಾಡುಗಳನ್ನ ಇವರೇ ಹಾಡ್ತಾ, ಚನ್ನಬಸಪ್ಪನವರು, ಕೆ.ಆರ್. ಲಿಂಗಪ್ಪನವರು, ಆ ಆಟ ಅವರ ಪದಗಳ ವಿವರಣೆ ಕೊಡ್ತಾ ಇದ್ರೆ 1 ಗಂಟೆ 2 ಗಂಟೆ ಅಲ್ಲ 3 ಗಂಟೆ ಆದ್ರೂ ಕೂಡ ಜನ ಅಲ್ಲಾಡ್ತಿರ್ಲಿಲ್ಲ. ನಿಮ್ಗೆ ಆಶ್ಚರ್ಯ ಅಂದ್ರೆ ರಾಜಾಜಿನಗರ ಪಕ್ಕದ ರಾಮನಗರ ಪಕ್ಕದ ರಾಜಾಜಿನಗರ ಮೈದಾನದಲ್ಲಿ 5,000 ಜನ ಸೇರಿದ್ರು ಒಂದ್ ಸರ್ತಿ ಒಂದು ಬಸವ ಜಯಂತಿ ಕಾರ್ಯಕ್ರಮ. ಚನ್ನಬಸಪ್ಪನವರು, ಕೆ.ಆರ್. ಲಿಂಗಪ್ಪನವರು ಜಾನಪದದ ಬಗ್ಗೆ ಮಾತನಾಡಿದ್ರು. ನೀವು ಆಶ್ಚರ್ಯ ಪಡ್ತೀರಿ, 2.5 ಗಂಟೆ ಇಬ್ರು ಮಾತಾಡಿದ್ದಾರೆ. ಗದಗಿನ ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸಿದ್ದಾರೆ, ತೋಂಟದಾರ್ಯ ಮಹಾಸ್ವಾಮಿಗಳು. ಆವಾಗ ಮುಗೀತು ಕಾರ್ಯಕ್ರಮ. ನೋಡಿದ್ರೆ ಜನ ಒಬ್ರು ಅಲ್ಲಾಡ್ತಾನೆ ಇಲ್ಲ. 5,000 ಜನ ನೆಲದ ಮೇಲೆ ಕೂತಿರೋದು, ಚೇರುಗಳೆಲ್ಲ ಆ ಕಾಲದಲ್ಲಿ ನೆಲದ ಮೇಲೆ ಕೂತಿದ್ದಾರೆ. ಆವಾಗ ಗದಗಿನ ಸ್ವಾಮಿಗಳು ಎದ್ದು ನಿಂತ್ಕೊಂಡ್ರು. ಈ ಚನ್ನಬಸಪ್ಪ ಈ ಲಿಂಗಪ್ಪ ಸೇರಿ ಎಲ್ಲರ ಒಟ್ಟಿಗೂ ಚೆನ್ನಾಗಿ ಇದನ್ನ ಏನೋ ಒಬ್ಬಟ್ಟನ್ನ, ಸಿಹಿ ಒಬ್ಬಟ್ಟನ್ನು ತಿನ್ಸ್ಬಿಡಿದಾನೆ. ನಾವೀಗ ಮೈಸೂರು ಪಾಕ್ ತಿನ್ಸ್ಬೇಕು ಅಂತ ಅಂದ್ರೆ ಎಲ್ಲಿ ವಾಕರಿಕೆ ಬರ್ತದೆ. ಜನ ಏ ಸಾಕುಂಡ್ರು ಸ್ವಾಮಿ ಅಂತಾರ ಅಂತ ಅಂದ್ರೆ ಅಷ್ಟು ಜನರುಗಳ ಮನಸ್ಸನ್ನ ಸೆಳೆಯುವಂತೆ ಜಾನಪದವನ್ನ ಉಣಬಡಿಸ್ತಿದ್ದಂಥವ್ರು ಚನ್ನಬಸಪ್ಪನವರು. ಹಾಗೆಯೇ ಸಾಹಿತ್ಯ ಕ್ಷೇತ್ರದಲ್ಲಿ ಅವರ ಬರೆದಿರ್ತಕ್ಕಂಥ ಅನೇಕ ಕೃತಿಗಳು, ವಿಮರ್ಶಾ ಕೃತಿಗಳು ಮತ್ತು ಅವರ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಆ ಕಾಲದಲ್ಲೇ ವಿನೋಬ ಅವರು ಬಂದಾಗ ತನ್ನ ಹತ್ರ ಇದ್ದಂಥ ಚಿನ್ನದ ಉಂಗುರವನ್ನು ತಗೊಂಡು ದಾನ ಮಾಡಿದಂಥವ್ರು ಚನ್ನಬಸಪ್ಪ ಚಿಕ್ಕ ಹುಡುಗ ಆಗಿದ್ದಾಗ. ಅಂದ್ರೆ ಬೆಳೆಯುವ ಪಡು ಮೊಳಕೆಯಲ್ಲಿಯೇ ಅನ್ನೋ ತರ ಅವರು ಆ ಕಾಲದಲ್ಲೇ ಅಂತಹ ಒಂದು ಬುದ್ಧಿ ಗುಣ ಅವರ ಮನೆತನದಿಂದಲೇ ಬಂದಿತ್ತು. ನನ್ನ ಊರಿಗೆ ಹೋದ್ರೆ ನಾನು ಇವತ್ತು ಕೂಡ ನಮ್ಮ ಊರು ಕಮ್ಮಲ್ಲಿ ನಾನು ಬಹಳ ಹೋಗಿ ಆ ಊರ್ನ ಉದ್ಧಾರ ಮಾಡ್ಬೇಕು ಅಂತ ನಾನು ಮಾಧವಯ್ಯ ಇವರು 1 ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋರೆ, ಮಾಧವಯ್ಯ ನಾನು 1 ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ವಿ. ಆದ್ರೆ ನಾವೇನೂ ಬದಲಾವಣೆ ಮಾಡೋಕ್ಕಾಗ್ಲಿಲ್ಲ, ಬರೀ ದುಡ್ಡು ಖರ್ಚಾಯ್ತು. ಆದ್ರೆ ದುಡ್ಡೇ ಖರ್ಚು ಮಾಡಿದಿರ ಇಡೀ ಊರ್ನ ಪರಿವರ್ತನೆ ಮಾಡಿದಂಥವ್ರು ಚನ್ನಬಸಪ್ಪನವರು. ಇವತ್ತು ಗೊಂಡದಲ್ಲಿ ಅವ್ರ ಊರು, ಒಬ್ಬನು ಸಿಗರೇಟ್ ಸೇದಲ್ಲ, ಒಬ್ಬ ಬೀಡಿ ಸೇದಲ್ಲ, ಆ ಊರಲ್ಲಿ ಯಾರು ಗುಂಡಾಕಲ್ಲ, ಎಣ್ಣೆ ಅಂಗಡಿ ಇಲ್ಲ, ಹೋಟ್ಲಿಲ್ಲ, ಬೀಡಿ ಅಂಗಡಿ ಇಲ್ಲ. ಇಂತಹ ಒಂದು ಸಂಸ್ಕೃತಿಯನ್ನ ಕಟ್ಟ ಕೆಲಸ ಮಾಡಿದ್ರಲ್ಲ, ಅದು 40 ವರ್ಷಗಳ ಹಿಂದೆ ಅಂತಹ ಮಾದರಿ ಗ್ರಾಮವನ್ನ ಕಟ್ಟಂತವ್ರು ಚನ್ನಬಸಪ್ಪನವರು. ಈಗ ಹೇಳ್ತಾ ಹೋದ್ರೆ ಸಾವಿರ ಉದಾಹರಣೆಗಳನ್ನ ಹೇಳ್ಬೋದು. ಯಾಕಂದ್ರೆ ಚನ್ನಬಸಪ್ಪನವರ ಕಳೆದ 33 ವರ್ಷಗಳ ಒಡನಾಟದಲ್ಲಿ ನಾನು ಚನ್ನಬಸಪ್ಪನವರಿಂದ ಕಲ್ತಿದ್ದು ಬಹಳ ಇದೆ. ನಾನು ಚನ್ನಬಸಪ್ಪನವರು ಏನು ಕಲ್ತರು ಕೂಡ ನನ್ನ ಗೊಣಗಾಟ, ರೇಗಾಟ, ಚೀರಾಟದಿಂದ ಅವೆಲ್ಲ ಹೊರಟೋಗ್ಬಿಟ್ಟಿದೆ. ನಾನೇನು ಕಲಿಯೋಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಚನ್ನಬಸಪ್ಪನವರು ಇವತ್ತು ಕೂಡ ನಾನು ಎಷ್ಟೋ ತಪ್ಪುಗಳು ಮಾಡ್ತೀನಿ. ತಪ್ಪು ಮಾಡಿದಾಗ ಅವ್ರಿಗೆ ಸಿಟ್ಟು ಬರುತ್ತೆ, ಮರ್ತ್ಕೊಳ್ಳೋದಿಲ್ಲ. ನಾಗರಾಜ ಮೂರ್ತಿ ನಮ್ಮ ಹುಡುಗ ಅಂತಾರೆ, ನಾನು ಮರ್ತ್ಬಿಡ್ತೀನಿ, ಅವರು ಮರ್ತ್ಬಿಡ್ತಾರೆ. ಆದ್ರೆ ಚನ್ನಬಸಪ್ಪನವರ ಆ ಉದಾತ್ತ ಗುಣ, ಅವರು ಜನಗಳನ್ನ ಕಟ್ಟುವಿಕೆ, ಸಂಘಟಿಸುವಿಕೆ ಬಹುಶಃ ನಮ್ಗೆ ಯಾರಿಗೂ ಸಾಧ್ಯನೇ ಇಲ್ಲ. ಈ ಕರ್ನಾಟಕದಲ್ಲಿ ಯಾರಾದರೂ ಅತ್ಯಂತ ಒಬ್ಬ ಒಳ್ಳೆಯ ಸಂಘಟಕ ಯಾರಾದರೂ ಇದ್ರೆ ಅದು ಚನ್ನಬಸಪ್ಪನವರೇ. ಚನ್ನಬಸಪ್ಪನವ್ರಿಗೆ ಚನ್ನಬಸಪ್ಪನವರೇ ಸಾಟಿ. ಅವ್ರು ಎಂತಹ ದೊಡ್ಡ ಕವಿಯಾಗಿರ್ಲಿ, ಶಿವರುದ್ರಪ್ಪನವರು, ಜಿ.ಆರ್. ಶಿವರುದ್ರಪ್ಪನವರು ಒಂದು ದಿವಸ ಹೇಳಿದ್ರು, ಸರ್ ಇದು ಯಾರ್ಯಾರು ಬರ್ತಾ ಇದ್ದಾರೆ ಅಂತ ಅಂದ್ರು. ಈಗ ಸರ್ ಕಾರ್ಯಕ್ರಮದ ಆರ್ಗನೈಸರ್ ಯಾರ್ಯಾರು ಅಂತಂದ್ರು, ಚನ್ನಬಸಪ್ಪನವರು. ಚನ್ನಬಸಪ್ಪನವರಾದ್ರೆ ಏನ್ ಕಷ್ಟಪಡಂಗಿಲ್ಲ ಬಿಡು ನೀನು ಅಂದ್ರು. ಅಂದ್ರೆ ಚನ್ನಬಸಪ್ಪನವರು ಯಾವುದೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅವ್ರು ನೋಡಿ ಒಂದು ಭಾಷಣ ಮಾಡ್ಬೇಕಾದ್ರೆ ಯಾವತ್ತೂ ಸುಮ್ಮನೆ ಹೋಗೋದಿಲ್ಲ, ಕೈಯಲ್ಲಿ ಒಂದು ಟಿಪ್ಪಣಿ ಮಾಡ್ಕೊಂಡ್ ಬರ್ತಾರೆ. ಆ ಟಿಪ್ಪಣಿಯಲ್ಲಿ ತಾನು ಏನು ಮಾತಾಡ್ಬೇಕು ಅಂತ ಅನ್ನೋದು ಇರುತ್ತೆ ಅವ್ರ ಹತ್ರ. ನಂತರ ಬಂದು ಬಿಡೋ ಹೊಡೆಯೋದಿಲ್ಲ. ಅವ್ರ ಕೈನಲ್ಲಿ ಸ್ಲಿಪ್ ಇರುತ್ತೆ, ಆ ಸ್ಲಿಪ್ ಇದ್ದ ಅದರೊಳಗೆ ಮಾತಾಡ್ತಾರೆ ಚನ್ನಬಸಪ್ಪನವರು. ಚನ್ನಬಸಪ್ಪನವರು ಒಂದು ಕಾರ್ಯಕ್ರಮ ಮಾಡಿದ್ರೆ ಚೇರ್ ಹಾಕೋದ್ರಿಂದ ಹಿಡಿದು ವಂದನಾರ್ಪಣೆ ಮಾಡೋದು, ನೆಕ್ಸ್ಟ್ ಊಟ, ಅಲ್ಲಿವರೆಗೂ ಯಾರ್ಯಾರು ಏನೇನ್ ಕೆಲಸ ಮಾಡ್ತಾರೆ ಅಂತ ಅವ್ರ ಚೀಟಿನಲ್ಲಿ ಇರುತ್ತೆ. ಅಂದ್ರೆ ಅಂತಹ ಒಂದು ಸಂಘಟನೆ, ಸಾಹಿತ್ಯದ ಸಂಘಟನೆ, ಜಾನಪದದ ಸಂಘಟನೆ, ಹಾಗೆಯೇ ಮನುಷ್ಯತ್ವದ ಸಂಘಟನೆ. ಅವರು ಇವತ್ತು ಇವೆಲ್ಲ ಕೋಮು ಗಲಭೆಗಳಾಯ್ತು, ಮತ್ತೊಂದಾಯ್ತು, ಮಗದೊಂದಾಯ್ತು, ಇಡೀ ಜನಾಂಗದ ಘರ್ಷಣೆಗಳಾಯ್ತು, ಎಲ್ಲೂ ಕೂಡ ಅವರು ಯಾವ ಸ್ವಾಮೀಜಿಗಳು, ನಾವೆಲ್ಲ ಸ್ವಾಮಿಗಳ ಕಾಲಿಗೆ ಬೀಳ್ತೀವಿ, ಅನೇಕ ಸ್ವಾಮಿಗಳು ಇವ್ರ ಕಾಲಿಗೆ ಬೀಳ್ತಾರೆ. ಯಾಕಂದ್ರೆ ಜಗದ್ಗುರುವಿನ ಜಗದ್ಗುರು ಗೋರು ಚನ್ನಬಸಪ್ಪನವರು. ಹಾಗಾಗಿ ಇಂತಹ ಮಹಾನ್ ಜಗದ್ಗುರುವಿಗೆ ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನದ ಈ ಒಂದು ಅಧ್ಯಕ್ಷತೆಯನ್ನ ವಹಿಸೋದಕ್ಕೆ ಕೇಳ್ಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ನಿಜವಾಗ್ಲೂ ಕೂಡ ಅವರು ಒಪ್ಕೊಂಡಿದಾರಲ್ಲ ಸಮ್ಮೇಳನದ ನಾನು ಅಧ್ಯಕ್ಷತೆ ಆಸ್ತಿ ಅಂತ, ಇಡೀ ಸಮ್ಮೇಳನಕ್ಕೆ ಒಂದು ದೊಡ್ಡ ಗೌರವ, ಪರಿಷತ್ತಿಗೆ ಗೌರವ. ನಮಸ್ಕಾರ.